ಮಳವಳ್ಳಿ ತಾಲೂಕು ಕಸಬಾ ಹೋಬಳಿ ಕುಲುಮೆದೊಡ್ಡಿ ಗ್ರಾಮಸ್ಥರು ಹಾಗೂ ಉಸ್ಕೂರು ಗ್ರಾಮ ಪಂಚಾಯಿತಿ ಸದಸ್ಯರು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದಂತಹ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಅವರ ಭಾವಚಿತ್ರವನ್ನ ಕುಲುಮೆದೊಡ್ಡಿ ಗ್ರಾಮದಿಂದ ಹುಸ್ಕೂರು ಗೇಟ್ವರೆಗೆ ತಮಟೆ ನಗಾಲಿ ಪಟಾಕಿ ಸಿಡಿಸಿ ಸಂಭ್ರಮಾಚರಿಸಿದರು. ನಂತರ ಕುಮಾರಸ್ವಾಮಿ ಅವರ ಭಾವಚಿತ್ರಕ್ಕೆ ಹಾಲೆರೆದು ಸಂಭ್ರಮಾಚರಣೆ ಮಾಡಿದರು.
ಯಡಿಯೂರಪ್ಪನ್ಗೆ, ಯಡಿಯೂರಪ್ಪನ್ಗೆ, ನಿಖಿಲ್ ಕುಮಾರಸ್ವಾಮಿಗೆ, ನಿಖಿಲ್ ಕುಮಾರಸ್ವಾಮಿಗೆ.
ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಪುಟ್ಟಯ್ಯ ಮಾತನಾಡಿ, ಈ ಬಾರಿ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಅತಿ ಹೆಚ್ಚು ಮತಗಳಿಸಿ ಕೇಂದ್ರದ ಮಂತ್ರಿಯಾಗಿ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಕೇಂದ್ರದ ಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿರುವುದು ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತ ಕೊಟ್ಟು ಅವರನ್ನ ಜಯಶೀಲರನ್ನಾಗಿ ಮಾಡಿದ್ದೇವೆ. ಇವತ್ತು ಅವರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಮಾಡಿ ಸಂಭ್ರಮಿಸಿದ್ದೇವೆ ಎಂದರು. ಇನ್ನು ಹುಸ್ಕೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಲಿಂಗರಾಜು ಮಾತನಾಡಿ, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತವನ್ನ ನೀಡಿ ಕುಮಾರಣ್ಣನವರನ್ನ ಜಯಶೀಲರನ್ನಾಗಿ ಮಾಡಿದ ಎಲ್ಲಾ ಮತದಾರರಿಗೆ ಧನ್ಯವಾದಗಳು. ನಮ್ಮ ಕುಮಾರಣ್ಣನವರ ಬಗ್ಗೆ ಹಲವಾರು ಹೇಳಿಕೆಗಳನ್ನ ನೀಡಿ ಈ ಬಾರಿ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಸೋಲ್ತಾರೆ ಅಂತ ಹೇಳಿಕೆ ಕೊಡ್ತಾ ಇದ್ರು. ಆದರೆ ಇವತ್ತು ನರೇಂದ್ರ ಮೋದಿ ಸರ್ಕಾರದಲ್ಲಿ ಕೇಂದ್ರದ ಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ್ದಾರೆ. ವಿರೋಧಿಗಳಿಗೆ ಮುಖಭಂಗವಾಗಿದೆ ಎಂದರು.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕುಮಾರಸ್ವಾಮಿಯವರು, ನಾವು ಕುಮಾರಸ್ವಾಮಿಯವರು ಬೇಡ ಅಂತ ಅಂದರು. ಅವ್ರ ಪಾಪ ಅವ್ರಿಗೆ ಇಡ್ಲಿಕ್ಕೆ ಇಷ್ಟ ಇರಲಿಲ್ಲ. ಆದರೂ ಮಂಡ್ಯ ಜನತೆ, ಇಡೀ ಮಂಡ್ಯ ಜನತೆ ಒಕ್ಕೂಟದಲ್ಲಿ ಇಡೀ ಮಂಡ್ಯ ಜನತೆ JDS ಪಕ್ಷದವರು, BJP ಪಕ್ಷದವರು ಎಲ್ಲ ನೀವು ನಿಲ್ಲೇಬೇಕು ಅಂತ ಭಾರಿ ಹಠ ತೊಟ್ಟು ಅವರು ಕಾಂಗ್ರೆಸ್ನವರು ಆಲೇ ಮೊದಲನೇ ಅಭ್ಯರ್ಥಿನ ಫಿಕ್ಸ್ ಮಾಡಿದರು. ನಾವು ಕಡೆಯಲ್ಲಿ ಕುಮಾರಸ್ವಾಮಿ ಅವ್ರು ನಿಲ್ಲೇಬೇಕು, ನೀವು ನಿಲ್ಲೇಬೇಕು ಅಂತ ಅಂದ್ಬಿಟ್ಟು ಇಡೀ ನಮ್ಮ ಏನು ಸೋತಿರುವಂಥ ಎಲ್ಲ MLAಗಳಿದ್ದಾರೆ ಅವರೆಲ್ಲರೂ ಜೊತೆಗೂಡಿ ನಾವೆಲ್ಲ ಮಂಡ್ಯ ಜಿಲ್ಲೆ ಜನತೆ ಎಲ್ಲ ಮಂಡ್ಯ ನೀವು ನಿಲ್ಲೇಬೇಕು ಅಂತ ಆಹ್ವಾನ ಕೊಟ್ಟಾಗ ಅವರು ಪಾಪ ನಮ್ಮ ಎಲ್ಲ ಮಂಡ್ಯ ಜನತೆಯ ಜನಕ್ಕೆ ಅವರು ಮನಸೋತು ಲಾಸ್ಟ್ ಕೊನೆಗೆ ನಿಂತರು. ನಿಂತಾಗ ನಾವು ಅಭೂತಪೂರ್ವವಾದ ಜಯವನ್ನು ಅವ್ರು ಕೊಟ್ಟಿದ್ದೀವಿ. ಯಾಕೆಂದರೆ ಅವರು ಪಾಪ ಹೃದಯವಂತರು, ಪಾಪ ಬಡ ಜನಕ್ಕೆ ಅವರು ನಿಜವಾಗ್ಲೂ ಸ್ಪಂದಿಸ್ತಾರೆ ಅಂತ ಅದಕ್ಕೆ ಒಂದು ಉದಾಹರಣೆ. ಅವರು ಯಾವುದೇ ಜನ ಇರಲಿ, ಏನೇ ಇರಲಿ, ಎಲ್ಲ ಈಗ ರೈತರು ಸಾಲ ಮನ್ನಾ ಮಾಡಿದ್ದಾರೆ.
ಯಾರವರು ರೈತ ಸಾಲ ಮನ್ನಾ ಮಾಡಿದ್ದಾರೆ ಮತ್ತು ಹೃದಯವಂತರು ಮತ್ತು ಅವರು ಎಲ್ಲ ಸಂಘಟನೆಗಳಲ್ಲಿ ಬಹಳ ತೊಡಸ್ಕೊಂಡು ಬಹಳ ಅಪಾರವಾದ ಜನಮನ್ನಣೆಯನ್ನು ಪಡೆದಿದ್ದಾರೆ. ನಮ್ಮ ಮಂಡ್ಯ ಜಿಲ್ಲೆಗೆ ನಿಜವಾಗ್ಲೂ ಒಂದು ಭಾಗ್ಯ ಅಂತಂದರೆ ಅವ್ರು ಗೆದ್ದಿರೋದು ಒಂದು ಮಂಡ್ಯ ಜಿಲ್ಲೆಗೆ ಒಂದು ಭಾಗ್ಯ. ಕೃಷಿ ಇಲಾಖೆಯಲ್ಲಿ ಮತ್ತು ನೀರಾವರಿ ಇಲಾಖೆಯಲ್ಲಿ ದೇವೇಗೌಡರು ಎಷ್ಟು ಹೋರಾಟ ಮಾಡಿದ್ರು ಅಷ್ಟೇ ಹೋರಾಟವನ್ನು ಕುಮಾರಸ್ವಾಮಿ ಅವರು ಸಹ ಮಾಡ್ತಾರೆ ಅಂತ ನಂಬಿಕೆ ಇದೆ. ಅವರು ನಿಜವಾಗ್ಲೂ ನಮ್ಮ ಅಂದಾನಿ ಸಾಹೇಬರು ಕೂಡ ಎಲ್ಲ ಸೇರಿ ಎಲ್ಲ ನಮ್ಮ ಏನು ಪುಟ್ಟರಾಜಣ್ಣ ಪ್ರತಿಯೊಬ್ಬರು ಎಲ್ಲ ನಿಂತ್ಕೊಂಡು ಭಾರಿ ಹೋರಾಟ ಕೊಟ್ಟು ಈ ಮಂಡ್ಯ ಜಿಲ್ಲೆ ಉದ್ಧಾರ ಮಾಡಬೇಕು, ಕರ್ನಾಟಕ ಉದ್ಧಾರ ಮಾಡಬೇಕು, ಇಡೀ ದೇಶವನ್ನು ಅವ್ರು ಉದ್ಧಾರ ಮಾಡ್ತಾರೆ ಅನ್ನೋ ಒಂದು ನೆನಪಲ್ಲಿ ಇವರು ಮೋದಿಯವರು ನಿಜವಾಗ್ಲೂ ಅವ್ರಿಗೆ ನಾನು ಹೇಳ್ ನಮ್ಮ ಕರ್ನಾಟಕದಲ್ಲಿ ಫಸ್ಟ್ ಮೊದಲನೇ ಬಾರಿಗೆ ಅವ್ರಿಗೆ ಪ್ರಮಾಣ ಸಿಗೋದು ಕೊಟ್ಟು. ಯಾಕೆಂದ್ರೆ.
ಇದೇ ಸಂದರ್ಭದಲ್ಲಿ ಪುಟ್ಟರಾಜು, ಸಹದೇವ, ದೊಡ್ಡ ಮಗನ ಲಿಂಗರಾಜು, ನಾಗರಾಜು, ಕುಮಾರ್, ಕೆಪಿ ಸಿದ್ದರಾಜು, ಡಿ ಕುಮಾರ್, ಚಿಕ್ಕಗಡಗಣ್ಣ, ರಾಜೇಶ್, ಸುರೇಶ್ ಹಾಜರಿದ್ದರು.